ನಾವೆಲ್ಲರೂ ದೇವರನ್ನು ಪ್ರಾರ್ಥಿಸುತ್ತೇವೆ. ಹಾಗಾದರೆ ಆ ಪ್ರಾರ್ಥನೆ ಯಾವೆಲ್ಲ ವಿಷಯಗಳನ್ನು ಒಳಗೊಂಡಿರಬೇಕು? ಮೊದಲನೇದಾಗಿ ಪಾಪದ ಅರಿಕೆ ಮಾಡಬೇಕು. ಅಂದರೆ ನಾವು ಆ ದಿನ ಮಾಡಿದ ಎಲ್ಲ ತಪ್ಪು ಪಾಪಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟು ಅರಿಕೆ ಮಾಡುವಾಗ ಆತನು ಕ್ಷಮಿಸುತ್ತಾನೆ, ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. ಎರಡನೇದಾಗಿ ಆರಾಧನೆ. ದೇವರು ಸ್ತುತಿಗಳ ಮಧ್ಯೆ ವಾಸಿಸುವವನಾಗಿದ್ದಾನೆ ಮತ್ತು ಆರಾಧನೆಯನ್ನು ಪ್ರೀತಿಸುವವನಾಗಿದ್ದಾನೆ. ಹಾಗಾಗಿ ನಾವು ದೇವರನ್ನ ಸ್ತುತಿಸಿ ಆರಾಧಿಸಬೇಕು. ಮೂರನೇದಾಗಿ ಮಧ್ಯಸ್ಥಿಕೆ. ನಮಗೆ ಯಾರೆಲ್ಲ ಪ್ರಾರ್ಥನಾ ಮನವಿಗಳನ್ನ ಕೊಟ್ಟಿರ್ತಾರೋ ಹಾಗೂ ಯಾರೆಲ್ಲ ಇನ್ನೂ ರಕ್ಷಣೆಗೆ ಬರಲಿಲ್ಲವೋ ಅವರಿಗಾಗಿ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡಬೇಕು, ಅಂದರೆ ಮಧ್ಯಸ್ಥಿಕೆ ವಹಿಸಬೇಕು. ಮೂರನೇದಾಗಿ ಮನವಿಗಳು. ನಮ್ಮ ಕುರಿತಾದ ಯಾವುದಾದರೂ ಬೇಡಿಕೆಗಳು ಅಥವಾ ನಮ್ಮ ಸಮಸ್ಯೆಗಳನ್ನು ಕುರಿತಾದ ವಿಷಯಗಳಿಗಾಗಿ ಹಾಗೂ ನಾವಿರುವ ದೇಶಕ್ಕಾಗಿ, ರಾಜ್ಯಕ್ಕಾಗಿ, ಅಧಿಕಾರಿಗಳಿಗಾಗಿ ದೇವರ ಮುಂದೆ ಮನವಿ ಇಡುವಾಗ ದೇವರು ಖಂಡಿತವಾಗಿ ಕೇಳುತ್ತಾನೆ. ಕೊನೆಯದಾಗಿ ಕೃತಜ್ಞತಾ ಸ್ತುತಿ. ಆ ದಿನ ಮಾಡಿದ ಎಲ್ಲ ಉಪಕಾರಗಳನ್ನು ನೆನೆಸಿ ನಾವು ದೇವರನ್ನು ಸ್ತುತಿಸುವಾಗ ಮತ್ತು ನಾವು ಮಾಡಿದ ಪ್ರಾರ್ಥನೆ ಕೇಳಿತೆಂಬ ನಂಬಿಕೆಯಿಂದ ದೇವರನ್ನು ಸ್ತುತಿಸುವಾಗ ದೇವರಿಗೆ ಆ ಪ್ರಾರ್ಥನೆ ಪ್ರಿಯವಾಗಿರುತ್ತದೆ.